ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕನ್ನಡ ಚಿತ್ರರಂಗಕ್ಕೆ ಒಂದು ಶುಭ ಸುದ್ದಿ. ಆ ಶುಭ ಸುದ್ದಿ ನಿನ್ನೆ ಮೂವತ್ತನೇ ತಾರೀಕು ಭಾನುವಾರ ಬೆಂಗಳೂರಿನ ಶೇಷಾದ್ರಿಪುರಂ ಬಡಾವಣೆಯಲ್ಲಿ ಚಿತ್ರಕಲಾ ಪರಿಷತ್ ಇದೆ, ಅದರ ಪಕ್ಕದಲ್ಲಿ ಕರ್ನಾಟಕ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಕಟ್ಟಡ ಉದ್ಘಾಟನೆಯ ಸಮಾರಂಭಕ್ಕೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಜೊತೆಗೆ ಕನ್ನಡ ಚಿತ್ರರಂಗದ ನಾಯಕ ನಟರಾದ ಶಿವರಾಜ್ ಕುಮಾರ್ ಅವರು, ಜಗ್ಗೇಶ್ ಅವರು, ಸಾಧು ಕೋಕಿಲರವರು, ಸಂಘದ ಅಧ್ಯಕ್ಷರಾದ ಉಮೇಶ್ ಬಣಕಾರ್ ಅವರು, ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ಎನ್ ಎಂ ಸುರೇಶ್ ಅವರು, ಚಲನಚಿತ್ರ ನಿರ್ದೇಶಕ ಸಂಘದ ಅಧ್ಯಕ್ಷರಾದ ಎನ್ ಆರ್ ಕೆ ವಿಶ್ವನಾಥ್ ಅವರು, ಸಾರಾ ಗೋವಿಂದ್ ಅವರು, ಹೀಗೆ ಅನೇಕರ ಸಮ್ಮುಖದಲ್ಲಿ ನಿನ್ನೆ ಉದ್ಘಾಟನೆ ಆಯಿತು. ಆ ಉದ್ಘಾಟನೆಯ ಸಮಾರಂಭದಲ್ಲಿ ನಮ್ಮ ಸಾರಾ ಗೋವಿಂದ್ ಅವರು ಅನೇಕ ಚಿತ್ರರಂಗದ ಈಗಿನ ಪರಿಸ್ಥಿತಿ, ಚಿತ್ರರಂಗದ ಪರಿಸ್ಥಿತಿಯ ಅಳಿವು ಉಳಿವಿನ ಬಗ್ಗೆ ಅನೇಕ ವಿಚಾರಗಳನ್ನ ನಮ್ಮ ಸಾರಾ ಗೋವಿಂದ್ ಅವರು ಮುಖ್ಯಮಂತ್ರಿಗಳ ಬಳಿ ಹವಾ ಅಹವಾಲುಗಳನ್ನಿಟ್ಟಾಗ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು. ನಾನು ಚಿತ್ರರಂಗದ ಪರವಾಗಿದ್ದೇನೆ, ಚಿತ್ರರಂಗಕ್ಕೆ ಏನು ಬೇಕು ಹೇಳಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಆಗ ಸಾರಾ ಗೋವಿಂದ್ ಅವರು ಒಂದೊಂದೇ ಒಂದೊಂದೇ ಕೆಲವು ವಿಚಾರಗಳನ್ನ ಹೇಳಿದರು. ಮೈಸೂರಲ್ಲಿ ಫಿಲಿಮ್ ಸಿಟಿ ಬಗ್ಗೆ ಆಗಿರ್ಬೋದು, ಐದು ವರ್ಷದಿಂದ ಕನ್ನಡ ಚಿತ್ರರಂಗದ ನಿರ್ಮಾಪಕರಿಗೆ ಸಬ್ಸಿಡಿ ಬಂದಿಲ್ಲ ಆ ವಿಚಾರವಾಗಿ ಆಗಿರ್ಬೋದು, ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರ ಜಾಸ್ತಿ ಇದೆ ಆ ವಿಚಾರವಾಗಿ, ಆಮೇಲೆ ಪ್ರತಿ ವರ್ಷ ಪ್ರಶಸ್ತಿಗಳನ್ನು ಕೊಡ್ತಾಯಿದ್ರು ಚಿತ್ರರಂಗದ ಪ ಕಡೆಯಿಂದ ಆ ವಿಚಾರ ಆಗಿರ್ಬೋದು, ಇವೆಲ್ಲ ನಿಂತಿದ್ದೆ ಸರ್, ದಯಮಾಡಿ ಮಾಡಿಕೊಡಿ ಅಂತ ಸಾರಾ ಗೋವಿಂದರು ಕೇಳಿದಾಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆ ಭರವಸೆಗಳಿಗೆ ಸಮ್ಮತಿ ಕೊಟ್ಟಿದ್ದಾರೆ. ಆಮೇಲೆ ಸಿದ್ದರಾಮಯ್ಯ ಸಾರ್ ಒಂದು ವಿಚಾರವಾಗಿ ಹೇಳಿದ್ರಲ್ಲಿ ಮಾತಾಡ್ತಾ ಮಾತಾಡ್ತಾ, ನಾನು ಚಿಕ್ಕವನಾಗಿದ್ದಾಗ ಕನ್ನಡ ಸಿನಿಮಾಗಳು, ಅದು ರಾಜ್ಕುಮಾರ್ ಅವರ ಸಿನಿಮಾಗಳನ್ನ ಒಂದೊಂದು ಸಾರಿ ಎಲ್ಲ ಎರಡೆರಡು ಸಾರಿ ನೋಡ್ತಾ ಇದ್ದೆ ಕ್ಯೂ ನಿಂತ್ಕೊಂಡು. ಅಂದರೆ ಅಷ್ಟು ಅವ್ರಿಗೆ ಭಾಷೆ, ನೆಲ, ಜಲ, ನುಡಿ ಬಗ್ಗೆ ಅಭಿಮಾನ ಸಿದ್ದರಾಮಯ್ಯ ಸಾಹೇಬರಿಗೆ. ಯಾಕಂದರೆ ಅವ್ರ ಭಾಷೆನೇ ನೋಡಿ, ಮಾತಾಡೋ ಭಾಷೆ ಎಷ್ಟು ಸ್ವಚ್ಛವಾಗಿ ಕನ್ನಡ ಮಾತಾಡ್ತಾರಂದರೆ ಆ ಅಭಿಮಾನ ಇರೋದಕ್ಕೆ ಅವ್ರಿಗೆ ಅದು ಅಂತರಂಗದಲ್ಲಿ ಇದೆ ಸಿದ್ದರಾಮಯ್ಯನವರೇ ಕನ್ನಡ ಭಾಷೆಯ ಬಗ್ಗೆ. ಹಾಗೆ ಹೇಳಿದರು. ಯಾಕಂದರೆ ಕನ್ನಡ ಭಾಷೆ ಉಳಿಬೇಕು. ಯಾಕಂದರೆ ನಾವು ಎಷ್ಟೇ ಹೊರಗಡೆ ಪ್ರಚಾರ ಮಾಡಿದ್ರು ಕನ್ನಡ ಭಾಷೆ ಬಗ್ಗೆ ಅಷ್ಟು ಪ್ರಚಾರ ಆಗೋಲ್ಲ. ಆದರೆ ಚಿತ್ರರಂಗದ ಮುಖಾಂತರ ಪ್ರಚಾರ ಮಾಡಿದಾಗ, ಚಿತ್ರರಂಗದಲ್ಲಿ ಕೊಡ್ತಕ್ಕಂಥ ಮೆಸೇಜ್ಗಳು ಕನ್ನಡ ನಾಡು ನುಡಿ ಭಾಷೆ ಬಗ್ಗೆ ಹೇಳಿದಾಗ ಜನಕ್ಕೆ ಅವೇರ್ನೆಸ್ ಆಗುತ್ತೆ. ಅದರಿಂದ ಚಿತ್ರರಂಗ ಉಳಿಬೇಕು. ಅದರಿಂದ ಚಿತ್ರರಂಗಕ್ಕೆ ಏನು ಬೇಕೋ ನಾನು ಬಂದು ಮಾಡ್ತೀನಿ ಅಂತಂದು, ನಾನು ಬನ್ನಿ ನಾನು ಮಾಡ್ತೀನಿ ಅಂತಂದು ಹೇಳಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಯಾವುದಾದ್ರೂ ಭಾನುವಾರ ನೀವೇ ಫಿಕ್ಸ್ ಮಾಡ್ಕೊಂಬನ್ನಿ, ಎರಡು ಗಂಟೆ ಸಮಯ ಕೊಡ್ತೀನಿ, ಬೆಳಿಗ್ಗೆ ಹನ್ನೊಂದರಿಂದ ಒಂದು ಗಂಟೆವರೆಗೂ ನಿಮ್ಮ ಅಹವಾಲುಗಳನ್ನು ಹೇಳಿ ನಾನು ಒಂದೊಂದೇ ಒಂದೊಂದೇ ಬಗೆಹರಿಸ್ತೀನಿ ಅಂತ ಹೇಳಿದರು. ಅದಕ್ಕೆ ತುಂಬ ಖುಷಿಯಾಯಿತು. ಜೊತೆಗೆ ಇದೆಲ್ಲ ಅವ್ರ ಬಾಯಿಂದ ಬಂದಿದೆ ಅಂದರೆ ಖಂಡಿತ ಮಾಡ್ತಾರೆ. ಯಾಕೆಂದರೆ ಸಿದ್ದರಾಮಯ್ಯನವರಿಗೆ ಕನ್ನಡ ಭಾಷೆ ಮೇಲೆ ಅಪಾರವಾದ ಗೌರವ, ಪ್ರೀತಿ. ಉಳಿಬೇಕು ನಮ್ಮ ಭಾಷೆ, ಆಮೇಲೆ ಚಿತ್ರರಂಗ ಉಳಿಬೇಕಂತ ಭಾಷೆ. ಯಾಕೆಂದರೆ ಈಗಂತಂದಲ್ಲ, ಹಿಂದಿನ ವರ್ಷಗಳಲ್ಲಿ ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗ, ಹಣಕಾಸಿನ ಮಂತ್ರಿ ಆಗಿದ್ದಾಗ ಅನೇಕ ಬಾರಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಹಾಯ ಮಾಡಿದ್ದಾರೆ. ಈಗಲೂ ಮುಖ್ಯಮಂತ್ರಿ ಆಗಿದ್ದಾರೆ, ಮಾಡ್ತೀನಿ ಅಂತಂದು ಒಪ್ಕೊಂಡಿದ್ದಾರೆ. ಅವಾಗ ನಮ್ಮ ಜೊತೆಗೆ ಕೈ ಜೋಡಿಸಿ ನಮ್ಮ ಯಾರು ಜಗ್ಗೇಶ್ ಸರ್ ಹೇಳಿದ್ರು, ನೋಡ್ರಪ್ಪ ಈಗೇನೋ ಮುಖ್ಯಮಂತ್ರಿಗಳು ಹೇಳ್ಬಿಟ್ರಿ, ಮುಖ್ಯಮಂತ್ರಿಗಳು ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಮುಖ್ಯಮಂತ್ರಿಗಳ ಹಿಂದೆ ಬೀಳಬೇಕು. ಯಾಕಂತಂದರೆ ಮುಖ್ಯಮಂತ್ರಿಗಳು ರಾಜ್ಯದ ಮುಖ್ಯಮಂತ್ರಿಗಳವರು, ಕನ್ನಡ ಚಿತ್ರರಂಗದ ಮುಖ್ಯಮಂತ್ರಿಗಳಲ್ಲ. ಅದರಿಂದ ಎಲ್ಲರ ಸಮಸ್ಯೆನೂ ಅವರು ಆಲಿಸ್ಬೇಕಾಗುತ್ತೆ, ಬಗೆಹರಿಸ್ಬೇಕಾಗುತ್ತೆ. ಅದರಿಂದ ನೀವು ಹಿಂದೆ ಬಿದ್ದು ಕೆಲಸ ಮಾಡಿಸ್ಕೋಬೇಕು, ಇಲ್ಲ ಅಂತಂದರೆ ಈ ಕೆಲಸಗಳಾಗಲ್ಲ ಅಂತ ಜಗ್ಗೇಶ್ ಅವರು ಕಡಖಂಡಿತವಾಗಿ ಹೇಳಿದ್ರು. ಆಗ ಸಿದ್ದರಾಮಯ್ಯನವರು ನಗ್ತಾಯಿದ್ರು. ಅದರಿಂದ ಈಗ ನಮ್ಮ ಸಾರಾ ಗೋವಿಂದ್ ಸಾರು ಆಮೇಲೆ ಅವರ ತಂಡ, ಎಲ್ಲ ಚಿತ್ರರಂಗದ ತಂಡ ಮುಖ್ಯಮಂತ್ರಿಗಳ ಬಳಿ ಇನ್ನೇನು ಇನ್ನು ಕೆಲವೇ ದಿನಗಳಲ್ಲಿ ಹೋಗ್ತಾರೆ. ಹೋಗಿ ನಮ್ಮ ಅಹವಾಲುಗಳನ್ನು ಮುಖ್ಯಮಂತ್ರಿಗಳಿಗೆ ಹೇಳಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಖಂಡಿತ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ, ಬಗೆ ಬಗೆಹರಿಸ್ತೀನಿ ಅಂತ. ಅದರಿಂದ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಶುಭ ಸುದ್ದಿ ಆಗಬೇಕು, ಕನ್ನಡ ಚಿತ್ರರಂಗ ಉಳಿಬೇಕು, ಬೆಳಿಬೇಕು ಅನ್ನೋದೇ ನಮ್ಮ ಎಲ್ಲರ ಆಶಯ ಹಾಗೂ ಸಿದ್ದರಾಮಯ್ಯವರು ಕೂಡ ಆಶಯ. ಅದರಿಂದ ಖಂಡಿತ ಕೆಲಸಗಳಾಗ್ತವೆ ಇನ್ನೇನು ಕೆಲವೇ ದಿನಗಳಲ್ಲಿ. ನಮಸ್ಕಾರ ಸ್ನೇಹಿತರೆ.